ಸಿಂಪಲ್ ಆಗಿ ಹಾರ್ಟ್ ಎನರ್ಜಿನ ಸ್ಟ್ರೆಂಥನ್ ಮಾಡಬೇಕು ಅಂತಂದ್ರೆ ಏನಾಗಿ ನಾವ್ ಎರಡು ಕಲರ್ಸ್ ಯೂಸ್ ಮಾಡ್ತೀವಿ. ಡಾರ್ಕ್ ಬ್ಲೂ, ಡಾರ್ಕ್ ಬ್ಲೂ ಎನರ್ಜಿನ ನೀವು ಎಡಗೈ ಕಿರುಬೆರಳು ಈ ಕಫ ಜಾಯಿಂಟ್ಗೆ ಹಾಕಿ. ಇದು ಹಾರ್ಟ್ ಮೊಮೆಂಟಮ್ ಅನ್ನು ಇನ್ಕ್ರೀಸ್ ಮಾಡುತ್ತೆ. ಅದ್ರ ಜೊತೆಗೆ ಇನ್ನೂ ಯಾಂಗ್ ರೈಸ್ ಮಾಡಬೇಕು ಅಂದ್ರೆ ಇಲ್ಲಿ ಹಾರ್ಟ್ ರಿಫ್ಲೆಕ್ಸ್ ಸುಜೋಕೋ ಪ್ರಕಾರ ಇಲ್ಲಿ ಅದು ರೆಡ್ ಹಾಕಿ. ಇವಾಗ ಹಾಕ್ಬೇಡಿ, ನಾನು ತೋರ್ಸಕ್ ಹಾಕಿದ್ದೀನಿ, ಆಮೇಲೆ ನಿದ್ದೆ ಬರಲ್ಲ ಇದು ಹಾಕಿದ್ಮೇಲೆ ಅಳಿಸ್ಕೋಬೇಕು. ನೈಟ್ ಟೈಮ್ ಟ್ರೈ ಮಾಡಬೇಡಿ ಯಾಂಗ್ ರೈಸ್ ಮಾಡೋಕ್ಕೆ, ನಿದ್ದೆ ಬರಲ್ಲ. ಓಕೆ, ಮಾರ್ನಿಂಗ್ ಟೈಮಲ್ಲಿ ಹಾಕಿ ಇದನ್ನ ಕೊಡಿ. ಇನ್ನೊಂದು, ಆ ಹೀಟ್ ಎಕ್ಸ್ಪ್ಲೋರ್ ಆಗಬಾರ್ದು. It's a moderate slow heat ಬರಬೇಕು ಹಾರ್ಟಿಂದ ಕಿಡ್ನಿಗೆ. ಸೊ ಅದಕ್ಕೋಸ್ಕರ ನೀವು ಕಹಿ ಪದಾರ್ಥ ಕೊಡಿ. ಕಹಿ ಏನ್ ಮಾಡುತ್ತೆ ಗೊತ್ತಾ? ಹಾರ್ಟ್ ಇನ್ನನ್ನ ರೈಸ್ ಮಾಡುತ್ತೆ. ತುಂಬಾ ಹೀಟ್ ಆದ್ರೂ ಕಷ್ಟ ಕಿಡ್ನಿ ಸಿಸ್ಟಮ್ಗೆ. ಎಕ್ಸೆಸಿವ್ ಡಿಸೈರ್ಸ್ ಆಗ್ಬೋದು, ಇಲ್ಲ ಪ್ರಿಮೆಚೂರ್ ಎಜಾಕ್ಯುಲೇಷನ್ ಆಗ್ಬೋದು, ಇಲ್ಲ ಇಡಿ ಆಗ್ಬೋದು. ಹಾರ್ಟ್ ಹೀಟ್ ಹೆಂಗೆ ಹೆಂಗ್ ಬರ್ಬೇಕು ಕಿಡ್ನಿಗೆ ಅಂದ್ರೆ ಸ್ಮೂತ್ ಲೋ ಫ್ಲೇಮ್ ಬರ್ಬೇಕು. ಸೊ ಅದಕ್ಕೆ ನೀವೇನ್ ಮಾಡ್ಬೇಕಂದ್ರೆ ಹಾರ್ಟನ್ನ ಹಾರ್ಟ್ ಇನ್ನನ್ನ ರೈಸ್ ಮಾಡ್ಬೇಕು. ಅದಕ್ಕೆ ಕಹಿ ಪದಾರ್ಥಗಳನ್ನ ತಗೊಳ್ಳಿ. ಹಾಗಲಕಾಯಿ, ಕಾರ್ಚ್ಕಾಯಿ, ಮೆಂತೆಕಾಳು, ಬೇವಿನ ಕುಡಿ, ಬೇವಿನ ಹಣ್ಣು. ನಿಮ್ಮ ನಿಮ್ ಟಂಗ್ ಶೇಪು ಹಾರ್ಟ್ ಶೇಪ್ ಒಂದೇ ಇರುತ್ತೆ. ಹಾಗಾಗಿ ಕೆಲವೊಂದ್ಸತಿ ನೀವು ತಿನ್ನೋದು ಬೇಡ, ಬಾಯಲ್ಲಿ ಇಟ್ಕೊಂಡ್ರೆ ಸಾಕು, ಹಾರ್ಟ್ ಇನ್ ರೈಸ್ ಆಗುತ್ತೆ. ಸುಮ್ಮನೆ ಒಂದ್ ಎರಡು ಕಾಳು ಮೆಂತ್ಯಕಾಳು ಮ ಇಟ್ಕೊಳ್ಳಿ, ಇಲ್ಲ ಒಂದ್ ಎರಡು ಸ್ಪೂನಷ್ಟು ಮೆಂತ್ಯಕಾಳನ್ನ ಒಂದು ಗ್ಲಾಸ್ ನೀರಿಗೆ, ಒಂದಿಷ್ಟು ಗ್ಲಾಸ್ ನೀರಿಗೆ ಹಾಕ್ಬಿಟ್ಟು ರಾತ್ರಿ ಇಡಿ. ಬೆಳಿಗ್ಗೆ ಎದ್ದಾದ್ಮೇಲೆ ಆ ಮೆಂತ್ಯಕಾಳು ನೆಂದಿರೋ ನೀರನ್ನು ತಗೊಳ್ಳಿ. ಅದರಿಂದ ಹಾರ್ಟ್ ಇನ್ ಬ್ಯಾಲೆನ್ಸ್ ಆಗೋದ್ರಿಂದ ಪಾಲ್ಪಿಟೇಷನ್ ಕಮ್ಮಿ ಆಗುತ್ತೆ, ಆಂಗ್ಸೈಟಿ ಕಮ್ಮಿ ಆಗುತ್ತೆ. ಪ್ಲಸ್ ನಿಮಗೆ ಆ ಹಾರ್ಟ್ ಇನ್ ಕಿಡ್ನಿನ ಮ್ಯಾನೇಜ್ ಮಾಡೋದ್ರಿಂದ ನಿಮ್ಗೆ ಎಕ್ಸೆಸಿವ್ ಡಿಸೈರ್ಸು ಆಗಲ್ಲ. Even heart in kidney flow ಆಗೋದ್ರಿಂದ ಪ್ರಿಮೆಚೂರ್ ಎಜಾಕ್ಯುಲೇಷನ್ ಕಮ್ಮಿ ಆಗುತ್ತೆ.